ನಿಮ್ಮಿಂದೇನು ಅವರು ದೊಡ್ಡ ದೊಡ್ಡ ಜಮೀನುಗಳು ಕೇಳಿರಲಿಲ್ಲ, ಕೋಟೆ ಕೊತ್ತಲಲ್ಲಿ ಭಾಗ ಕೇಳಿರಲಿಲ್ಲ. ಅವ್ರು ಕೇಳಿದ್ದು ಗೌರವ ಅಷ್ಟೇ, ಆತ್ಮಗೌರವ. ಅವರ ನಾಯಕ ಸಿದ್ಧನಾಕ ಹೋಗಿ ಭೇಟಿ ಮಾಡಿ ಹೇಳ್ತಾನೆ, ನಾವು ಬ್ರಿಟಿಷ್ ಸೈನ್ಯ ಬಿಟ್ಟು ನಾವು ನಿಮ್ಮ ಜೊತೆ ಸೇರ್ತೀವಿ, ಯಾಕಂದ್ರೆ ನೀವು ನಮ್ಮೂರು, ಏನೇ ಆಗಲಿ ನಮ್ಮೂರು, ಯುದ್ಧ ನಾವು ಗೆಲ್ಲೋಣ, ಬ್ರಿಟಿಷ್ನ ಓಡಿಸೋಣ. ಅವರು ಫೈಟ್ ಮಾಡ್ತಾರೆ. ಹನ್ನೆರಡು ಗಂಟೆಯಲ್ಲಿ ಇಪ್ಪತ್ತಾರು ಇಪ್ಪತ್ತೇಳು ಸಾವಿರ ಜನ ಹತ್ರ ಆಗ್ಬಿಡ್ತಾರೆ. ನಾವು ಹೊಟ್ಟೆ ಪಾಡ್ಗಾಗಿ ಸೇರ್ಕೊಂಡ್ವಿ, ಮಾನ ಮರ್ಯಾದೆಗಾಗಿ ಸೇರ್ಕೊಂಡ್ರಿ. ನೀವು ಯಾಕೆ ಹೋಗಿ ಮುಸಲ್ಮಾನರ ಸಹವಾಸ ಮಾಡಿದ್ರಿ? ನೀವು ಯಾಕೆ ಬ್ರಿಟಿಷರ ಸಹವಾಸ ಮಾಡಿದ್ರಿ? ಯಾವನ್ ಬಂದರೂ ಸರಿ ಈ ಜಾತಿ ವ್ಯವಸ್ಥೆನ ಉಳಿಸ್ಕೋಬೇಕು, ದಲಿತರಿಗೆ ಯಾವತ್ತೂ ವಿದ್ಯಾಭ್ಯಾಸ ಕೊಡಬಾರ್ದು, ಮಾನವಂತ ಬದುಕು ಕೊಡಬಾರ್ದು ಅಂತ ನಿಮ್ಮ ತಲೆಯಲ್ಲಿ ಇದ್ದಿದ್ದರಿಂದ ಇವತ್ತು ಅವರೆಲ್ಲ ಈ ದೇಶದೊಳಗೆ ಬಂದಿದ್ದು. ಬ್ರಿಟಿಷ್ ಬರೀ ನಮಗೆ ಸಂಬಳ ಊಟ ಮಾತ್ರ ಕೊಡಲಿಲ್ಲ, ಒಳ್ಳೆ ಡ್ರೆಸ್ ಕೊಟ್ರ, ಮರ್ಯಾದೆ ಕೊಟ್ಟ, ಜೊತೆ ಜೊತೆಲಿ ಕೂರಿಸ್ಕೊಂಡು ಊಟ ಕೊಟ್ಟ, ಊಟ ಮಾಡ್ರೆ ಬರೀ ಅಂತ ಕರೆದ, ಈಕ್ವಾಲಿಟಿ ಸಮಾನತೆನ ಕೊಟ್ಟ. ಸ್ವಾಭಿಮಾನಿ ಭಾರತ ಆಗಿತ್ತು, ಜಗತ್ತಿಗೆ ನಂಬರ್ ಒನ್ ಆಗಿತ್ತು. ಆದರೆ ಇವತ್ತು ಈ ದೇಶ ದೊಡ್ಡ ಗುಲಾಮ್ಗಿರಿ ದೇಶ. ಎಲ್ಲಿ ತನಕ ದೇಶ ಮುಖ್ಯ, ಜಾತಿ ನನ್ನ ಜಾತಿ ಅಲ್ಲ ಅಂತ ಭಾವನೆ ಇರುತ್ತೋ ಅಲ್ಲಿ ತನಕ ದೇಶ ಉಳಿಯುತ್ತೆ. ಇಲ್ಲ, ಈ ದೇಶಕ್ಕಿಂತ ಜಾತಿನೇ ಮುಖ್ಯ ಅಂತ ನೀವು ತಿಳ್ಕೊಂಡ್ರೆ ಮತ್ತೊಮ್ಮೆ ಈ ದೇಶ ಗುಲಾಮ್ ದೇಶ ಆಗುತ್ತೆ. ನಮಗಿಂತ ಮುಂದೆ ಶ್ರೀಲಂಕಾದವರು ಇದ್ದಾರೆ, ನಮಗಿಂತ ಮುಂದೆ ಬಾಂಗ್ಲಾದೇಶ ಇದ್ದಾರೆ, ನಮಗಿಂತ ಮುಂದೆ ಪಾಕಿಸ್ತಾನದವರು ಇದ್ದಾರೆ. ನಾವು ಅವ್ರಿಗಿಂತ ಹಿಂದೆ ಬಿದ್ದಿ ಇದು ನಾಚಿಕೆ ಪಡ್ಬೇಕು ನಾವು. ಜಾತಿ ಅಭಿಮಾನ ದುರಭಿಮಾನ ಆಗಬಾರ್ದು. ಜಾತಿ ಅಭಿಮಾನ ಇರಲಿ, ದೇಶಕ್ಕಿಂತ ಜಾತಿ ದೊಡ್ಡದಲ್ಲ, ಜಾತಿಗಿಂತ ದೇಶ ದೊಡ್ಡದು, ಧರ್ಮಕ್ಕಿಂತ ದೇಶ ದೊಡ್ಡದು, ಧರ್ಮಕ್ಕಿಂತ ನಮ್ಮ ನಾಡು ದೊಡ್ಡದು. ಈ ಸಂವಿಧಾನ ಇರೋದಕ್ಕೆ ದೇಶ ಒಟ್ಟಾಗಿದೆ. ಇಲ್ಲಾಂದ್ರೆ ಯಾವತ್ತು ಚಿ ಚಿಂದಿ ಚಿತ್ರಾನ್ನ ಆಗ್ಬಿಡ್ತಾ ಇತ್ತು, ಪೀಸ್ ಪೀಸ್ ಆಗ್ಬಿಡ್ತಾ ಇತ್ತು. ಈ ಕೋರೆಗಾಂವ್ ಯುದ್ಧದಿಂದ ಪಾಠ ಕಲಿತು ಬಲಿಷ್ಠ ಭಾರತವನ್ನು ನಿರ್ಮಾಣ ಮಾಡ್ಬೇಕಾದ್ರೆ ಸಹೋದರತ್ವವನ್ನು ಬೆಳೆಸ್ಕೊಡ್ರಿ. ಫುಲೆ ಶಾಹು, ಪೆರಿಯಾರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಮಾನ್ಯವರ್ ಕಾನ್ಶಿರಾಮ್ ಸಾಹೇಬ್ರ ಹಾದಿಯಲ್ಲಿ ನಡೀತಿರತಕ್ಕಂಥ ನನ್ನ ಸಹ ಪ್ರಯಾಣಿಕ ಬಾಂಧವರೇ, ತಮ್ಮೆಲ್ಲರಿಗೂ ನನ್ನ ಜೈ ಭೀಮ್ ವಂದನೆಗಳು. ಬಂಧುಗಳೇ, ಜನವರಿ ಒಂದನೇ ತಾರೀಕು ಇದು ಎರಡುನೂರ ಆರನೇ ವರ್ಷ, ಕೋರೆಗಾಂವ್ ವಿಜಯೋತ್ಸವದ ಎರಡುನೂರ ಆರನೇ ವರ್ಷ. ಈ ಒಂದು ವಿಜಯೋತ್ಸವದ ಶುಭಾಶಯಗಳನ್ನು ತಮ್ಮೆಲ್ಲರಿಗೆ ತಿಳಿಸೋದಕ್ಕೆ ನನಗೆ ಭಾಳ ಸಂತೋಷ ಆಗ್ತಾಯಿದೆ. ಬಂಧುಗಳೇ, ಒಂದು ತಿಂಗಳ ಹಿಂದೆ ಕರ್ನಾಟಕ ರಾಜ್ಯ ಹೈಕೋರ್ಟಿನ ನ್ಯಾಯಾಧೀಶರಾಗಿರ್ತಕ್ಕಂಥ ಸನ್ಮಾನ್ಯ ಅರುಣ್ ಕುಮಾರ್ ಅವರು ಒಂದು ಗಂಭೀರವಾದ ವಿಚಾರವನ್ನು ಹೇಳಿದರು. ಏನಪ್ಪ ಅಂತ ಹೇಳಿದ್ರೆ, ತಮಿಳುನಾಡಿನ ಜನ ಮಾತ್ರನೇ ಬ್ರಿಟಿಷರಿಗೆ ಗುಲಾಮರಾಗಿದ್ದರು, ಅಂದರೆ ಇತರರು ಯಾರೂ ಗುಲಾಮರೇ ಆಗಿರಲಿಲ್ಲ ಅನ್ನೋ ಥರ ಒಂದು ಮಾತನ್ನು ಹೇಳಿದರು. ಇದು ಎಷ್ಟು ಮಟ್ಟಿಗೆ ಸತ್ಯ? ತಮಿಳುನಾಡಿನ ಜನ ಗುಲಾಮರಾಗಿದ್ದರು ನಿಜ, ಹಾಗಂತ ಕರ್ನಾಟಕದವ್ರು ಇರಲಿಲ್ವಾ, ಮಹಾರಾಷ್ಟ್ರದವ್ರು ಇರಲಿಲ್ವಾ, ಕೇರಳದವ್ರು ಇರಲಿಲ್ವಾ, ಆಂಧ್ರ ಪ್ರದೇಶದವರು ಅಥವಾ ಉತ್ತರ ಭಾರತದಲ್ಲಿರೋ ಇವ್ರು ಯಾರು ಆಗಿಲ್ಲ ಅಂದರೆ ಎಲ್ಲರೂ ಗುಲಾಮರೇ ಆಗಿದ್ದರು.
ಅವರು ಹೇಳಬೇಕಾದ ವಿಚಾರ ಏನಂತ ಹೇಳಿದ್ರೆ, ತಮಿಳರು ಅಂತ ಹೇಳುವಾಗ ಭಾಳ ಮುಖ್ಯವಾಗಿ ದಲಿತರು, ಅಂದರೆ ಎಸ್ ಸಿ ಎಸ್ ಟಿಗಳು ಮತ್ತು ಇನ್ನಿತರ ಸಣ್ಣ ಪುಟ್ಟ ಹಿಂದುಳಿದ ಜಾತಿಗಳನ್ನ ಅವರು ಹೇಳಿದ್ದು. ಯಾಕಂದರೆ ಅದೇ ಭಾಳ ದೊಡ್ಡ ಆರೋಪವಾಗಿ ಬಂದಿರೋದು. ಯಾವ ಹಿನ್ನೆಲೆಯಲ್ಲಿ ಬಂದಿದೆ ಅಂತ ಹೇಳಿದ್ರೆ, ಅದು ಮುಖ್ಯವಾಗಿ ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ದಲಿತರು ಕೋರೆಗಾಂವ್ ವಿಜಯೋತ್ಸವವನ್ನು ಅದು ನಮ್ಮ ಭಾಳ ದೊಡ್ಡ ಚರಿತ್ರೆ ಅಂದ್ಕೊಂಡು ಅವ್ರನ್ನ ಕೊಂಡಾಡ್ತಾ ಇದ್ದಾರೆ. ಅದು ನಿಜಕ್ಕೂ ಅಷ್ಟು ದೊಡ್ಡ ಪ್ರಚಾರ ಪಡಿತಾ ಇರಲಿಲ್ಲ. ಆದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಂದಾಗಿ ಎರಡು ಸಾವಿರದ ಒಂಬೈನೂರ ಇಪ್ಪತ್ತೇಳನೇ ಇಸ್ವಿನಲ್ಲಿ ಇದು ಶುರು ಆಗಿದ್ದು. ಮಹಾರ್ ರೆಜಿಮೆಂಟಲ್ಲಿದ್ದಂಥ ಐದುನೂರು ಜನ, ಅವರು ಸುಮಾರು ಮೂವತ್ತು ಸಾವಿರ ಸೈನಿಕರು, ಪೇಶ್ವೆ ಜನ ಪೇಶ್ವೆ ಸೈನಿಕರನ್ನ ಒಂದೇ ರಾತ್ರಿಯಲ್ಲಿ ಕೇವಲ ಹನ್ನೆರಡು ಗಂಟೆಯಲ್ಲಿ ಉಡೀಸ್ ಮಾಡಿಬಿಟ್ರು, ಧ್ವಂಸ ಆಗ್ಬಿಟ್ರು. ಮೂವತ್ತು ಸಾವಿರ ಜನರಲ್ಲಿ ಹೆಚ್ಚು ಕಡಿಮೆ ಇಪ್ಪತ್ತಾರು ಸಾವಿರ ಜನ ಅವರು ಯುದ್ಧ ಭೂಮಿಯನ್ನು ಬಿಟ್ಟು ಹೊಟ್ಟೋದ್ರು. ಹೊಟ್ಟೋದ್ರಿಂದ ಈ ಜಗತ್ತನ್ನೇ ಬಿಟ್ಟು ಹೊಟ್ಟೋಗ್ಬಿಟ್ರು. ಉಳಿದವರೆಲ್ಲ ಪಲಾಯನರಾಗ್ಬಿಟ್ರು, ಕೆಲವರು ಶರಣಾಗ್ಬಿಟ್ರು. ಇದ್ದಿದ್ದೇ ಜನ ಐದುನೂರು ಜನ. ಆ ಐದುನೂರು ಜನರಲ್ಲಿ ಈ ಕಡೆ ಒಂದು ಇಪ್ಪತ್ತೊಂದು ಜನ ಇವರು ಅಷ್ಟೇ ಸತ್ತಿದ್ದು. ಇದು ದಲಿತರ ಪಾಲಿಗೆ ಭಾಳ ದೊಡ್ಡ ಹೆಮ್ಮೆಯ ಇತಿಹಾಸ ಇದು. ಯಾರೇ ಆಗಲಿ ಭಾಳ ಖುಷಿ ಪಡೋಂಥ ವಿಚಾರ. ಐದುನೂರು ಜನ, ಇಪ್ಪತ್ತಾರು ಇಪ್ಪತ್ತೇಳು ಸಾವಿರ ಜನನ ಫಿನಿಶ್ ಮಾಡಿದ್ದಾರೆ ಅಂದರೆ ಯಾರು ತಾನೇ ಅದು ಹೆಮ್ಮೆ ಅನಿಸೋದಿಲ್ಲ. ಅದು ಅದು ನಮ್ಮ ಮಹಾ ರೆಜಿಮೆಂಟಿಂದ ಆಗಿದೆ ಅಂತ ಹೇಳಿದ್ರೆ ಅದು ಖಂಡಿತವಾಗ್ಲೂ ಭಾಳ ದೊಡ್ಡ ವಿಚಾರ. ಅದು ಚರಿತ್ರೆಯಲ್ಲಿ ಹಿಂದೆಂದೂ ನಡೆದಿಲ್ಲ, ಇನ್ನು ಮುಂದೆನೂ ನಡೆಯಲ್ಲ ಅದು. ಈಗೆಲ್ಲ ಆಟಮ್ ಬಾಂಬ್, ನ್ಯೂಕ್ಲಿಯರ್ ಬಾಂಬ್ ಇದೆ, ಹಂಗಾಗಿ ಅದು ದೊಡ್ಡ ವಿಚಾರ ಆಗೋದಿಲ್ಲ. ಇದು ಭಾಳ ದೊಡ್ಡ ಹೆಮ್ಮೆ ವಿಚಾರ. ಆದರೆ ಇಂಥ ಒಂದು ಹೋರಾಟ ಮಾಡಿ ಬ್ರಿಟಿಷರಿಗೆ ಯುದ್ಧವನ್ನು ಗೆದ್ದುಕೊಟ್ಟಂಥ ದಲಿತರನ್ನು, ಅಂದರೆ ಎಸ್ ಸಿ ಎಸ್ ಟಿಗಳನ್ನ, ಇವ್ರನ್ನ ಆ ಸೈನ್ಯದಿಂದ ಹೊರಗಾಕ್ತಕ್ಕಂಥ ಒಂದು ಪಿತೂರು ನಡೆದು ಮಹಾರ್ ರೆಜಿಮೆಂಟನ್ನು ಅವರು ರದ್ದು ಮಾಡಿಬಿಟ್ರು. ಇದರಿಂದಾಗಿ ಬಹಳ ದೊಡ್ಡ ಅನ್ಯಾಯ ಆಯಿತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಆವಾಗ ಆಗಷ್ಟೇ ಅವರು ಸಾರ್ವಜನಿಕ ಜೀವನಕ್ಕೆ ಬರ್ತಾಯಿದ್ರು. ಅವ್ರಿಗೆ ಗೊತ್ತಿತ್ತು ಈ ಮಹಾ ರೆಜಿಮೆಂಟಲ್ಲಿ ನಮ್ಮ ಹಿರಿಯರು ಕೆಲಸ ಮಾಡ್ತಾ ಇರೋದ್ರಿಂದ ಎಷ್ಟು ದೊಡ್ಡ ಬದಲಾವಣೆ ಆಗಿದೆ, ಎಂಥ ಒಂದು ಸಾಮಾಜಿಕ ಪರಿವರ್ತನೆ ಆಗಿದೆ ಅಂತ ಗೊತ್ತಿತ್ತು. ಹಾಗಾಗಿ ತಕ್ಷಣ ಅವರು ಕಾರ್ಯೋನ್ಮುಖರಾಗಿ ಅದ್ರ ವಿರುದ್ಧ ಒಂದು ದೊಡ್ಡ ಹೋರಾಟವನ್ನು ಶುರು ಮಾಡಿದ್ರು. ಆನಂತರ ಬ್ರಿಟಿಷರು ಅಂಜಿ ಮತ್ತೆ ಮಹಾ ರೆಜಿಮೆಂಟ್ನ ಪ್ರಾರಂಭ ಮಾಡಿದ್ರು. ಇವತ್ತಿನ ತನಕ ಮಹಾ ರೆಜಿಮೆಂಟ್ ಇದೆ. ಅದು ಹಾಗೆ ಆ ಒಂದು ಘಟನೆ ಅಲ್ಲಿಗೆ ನಿಂತೋಗ್ಬಿಡ್ತಾ ಇತ್ತು. ಆದರೆ ಕೆಲವು ಮಹಾಪುರುಷರು, ನಮ್ಮ ಸಮಾಜದಲ್ಲಿ ಹುಟ್ಟಿದಂಥ ಕೆಲವು ಮಹಾಪುರುಷರು ಒಂದು ನಲವತ್ತೈವತ್ತು ವರ್ಷಗಳಿಂದ ಬೆಳಗಾಂ, ಬಿಜಾಪುರ್ ಈ ಭಾಗದಲ್ಲಿ ಈ ಘಟನೆ ನೆನೆಸ್ಕೊಂಡು ಅಲ್ಲಲ್ಲಿ ಚಿಕ್ಕದಾಗಿ ಪ್ರಾರಂಭ ಮಾಡಿದ್ರು. ಆದರೆ ಭಾಳ ಮುಖ್ಯ ಪಾತ್ರವನ್ನು ವಹಿಸಿದಂಥವ್ರು ನಮ್ಮ ಮೆಗಣ್ಣವರಂತ ಒಬ್ಬರಿದ್ದರು, ರಾಯಣ್ಣವರಂತ ಒಬ್ಬರಿದ್ದರು. ಹಾಗೆಯೇ ನಮ್ಮ ಡಾಕ್ಟರ್ ಸರ್ಜು ಕಾಟ್ಕರು ಸಹಿತ ಇದರಲ್ಲಿ ಭಾಳ ಪ್ರಮುಖ ಪಾತ್ರವನ್ನು ವಹಿಸಿ ಪ್ರತಿ ಜನವರಿ ಒಂದನೇ ತಾರೀಕಿಗೆ ಕಾರ್ಯಕ್ರಮವನ್ನು ಮಾಡ್ತಾ ಹೋಗಿ ಇವತ್ತು ಎರಡುನೂರು ವರ್ಷಗಳ ಸಂದರ್ಭದಲ್ಲಿ ಇಡೀ ಜಗತ್ತನ್ನೇ ಆಕರ್ಷಿಸ್ತಕ್ಕಂಥ ಒಂದು ದೊಡ್ಡ ಕಾರ್ಯಕ್ರಮ ಆಗಿ ಅದ್ರ ಜೊತೆಗೆ ದೊಡ್ಡ ಗದ್ದಲನೂ ಆಯಿತು. ಆ ಗದ್ದಲದಲ್ಲಿ ಕೆಲವೊಮ್ಮೆ ಆರೋಪಗಳು ಹೊರಿಸಿ ಅವ್ರನ್ನ ಜೈಲಿಗೂ ಕಳಿಸಿದ್ರು. ಅದು ಯಾಕೆ ಗಲಾಟೆ ಆಯಿತು ಅನ್ನೋದು ಅದು ಇನ್ನೊಂದು ವಿಚಾರ, ಅದು ಆಮೇಲೆ ಮಾತಾಡೋಣ. ಇಲ್ಲಿ ಪ್ರತಿಯೊಬ್ಬರು ನಾವು ಇಷ್ಟೊಂದು ಜಗದ್ವಿಖ್ಯಾತಿ ಪಡೆದ ಮೇಲೆ ಸಹಜವಾಗಿಯೇ ಆ ಪೇಶ್ವೆ ವಂಶಸ್ಥರಿಗೆ ಸ್ವಲ್ಪ ಒಳಗೆ ಹೊಟ್ಟೆ ಒಳಗಡೆ ಉರಿ ಹೋಗಿ ಶುರುವಾಯಿತು, ಅಸೂಯೆ ಜಾಸ್ತಿ ಆಯಿತು, ಅದ್ರ ಬಗ್ಗೆ ಕೆಟ್ಟ ಕೆಟ್ಟದಾಗ ಮಾತಾಡೋಕ್ಕೆ ಶುರುವಾಯಿತು. ಈ ದಲಿತರು ಬ್ರಿಟಿಷರ ಪರ ನಿಂತ್ಕೊಂಡು ನಮ್ಮ ವಿರುದ್ಧನೇ ಯುದ್ಧ ಮಾಡಿದ್ರು ಅಂತ ಮಾತಾಡಲಿಕ್ಕೆ ಅಲ್ಲಲ್ಲಲ್ಲೇ ಮಾತಾಡ್ತಾಯಿದ್ರು. ಅದನ್ನು ಬೇರೆ ರೀತಿಯಲ್ಲಿ ಅರುಣ್ ಕುಮಾರ್ ಅವರು ಮಾತಾಡಿದ್ದಾರೆ ಅಂತ ಅನಿಸುತ್ತೆ. ಅಂದರೆ ನಮಗೆ ದೇಶಭಕ್ತಿ, ಸ್ವಾಭಿಮಾನ ಏನೂ ಇರಲಿಲ್ಲ ಅಂತೇಳಿ. ಖಂಡಿತವಾಗ್ಲೂ ದೇಶಭಕ್ತಿ ನಿಮಗಿಂತ ಹೆಚ್ಚು ನಮಗಿದೆ ನಮಗಿದೆ ನೋಡಿ, ನಾವು ಬ್ರಿಟಿಷರ ಸೇವೆ ಮಾಡೋದಕ್ಕೆ ನನ್ನ ಜನ, ನನ್ನ ಹಿರಿಯರು, ನನ್ನ ತಾತ ಮುತ್ತಾತಂದಿರು ಯಾಕೆ ಬ್ರಿಟಿಷ್ ಸೇವೆಗೆ ಹೋದರು? ಬರೀ ಬ್ರಿಟಿಷ್ ಅಲ್ಲ, ಮುಸಲ್ಮಾನರಿದ್ದಾಗ ಮುಸಲ್ಮಾನರ ಸೈನ್ಯದಲ್ಲೂ ಕೆಲಸ ಮಾಡಿದ್ದಾರೆ. ಯಾಕೆ ಮಾಡಿದ್ರು ಅಂದರೆ ಹೊಟ್ಟೆಪಾಡಿಗಾಗಿ. ನಿಮ್ಮ ವ್ಯವಸ್ಥೆಯಲ್ಲಿ ನೀವು ಉಂಟು ಮಾಡತಕ್ಕಂಥ ಈ ಬ್ರಾಹ್ಮಣ ವ್ಯವಸ್ಥೆಯಲ್ಲಿ ನಾವು ಬರೋ ಹಸಿವಿಂದ ಮಾತ್ರ ಕಂಗಾಲಾಗಿರಲಿಲ್ಲ, ಅದಕ್ಕಿಂತ ದೊಡ್ಡದು ಅವಮಾನ. ಸಿಕ್ಕಾಪಟ್ಟೆ ಅವಮಾನ ಮಾಡಿದ್ದೀರಾ, ಶೋಷಣೆ ಮಾಡಿದ್ದೀರಾ, ತಿರಸ್ಕಾರ ಮಾಡಿದ್ದೀರಾ, ನಮ್ಮ ಹೆಣ್ಮಕ್ಳನ್ನ ಅವಮಾನ ಮಾಡಿದ್ದೀರಾ. ಈ ಎಲ್ಲ ಅವಮಾನಗಳನ್ನ ಸಹಿಸ್ಕೊಂಡು ಬದುಕಿದ್ರು. ಆದರೆ ಅವರಿಗೆ ಯಾವಾಗ ಒಂದು ಮಾರ್ಗ, ಜೀವನೋಪಾಯದ ಮಾರ್ಗ ಸಿಕ್ತೋ ಆವಾಗ ಸಹಜವಾಗಿ ಆ ಕಡೆ ಹೋದರು. ಇವ್ರು ಯಾಕೆ ಆ ಕಡೆ ಹೋದರು ಅಂತ ಹೇಳಿದ್ರೆ, ಮನುಷ್ಯನಿಗೆ ಹೊಟ್ಟೆ ಹಸಿವು ಬಂದಾಗ ಸ್ವಾಭಿಮಾನ, ದೇಶಭಕ್ತಿ ಇದು ಯಾವುದೂ ನಿಲ್ಲೋದಿಲ್ಲ. ಹಾಗಾಗಿ ಹೋದರು. ಮುಸಲ್ಮಾನರ ಜೊತೆಯಲ್ಲಿ ಕೆಲಸ, ಅವ್ರ ಜೊತೆ ಅವ್ರ ಸೈನ್ಯದಲ್ಲಿ ಕೆಲಸ ಮಾಡಿ ಎಂಟುನೂರು ವರ್ಷ ಅವರು ಈ ದೇಶದಲ್ಲಿ ಆಳೋದಕ್ಕೆ ದಲಿತರು ಭಾಳ ದೊಡ್ಡ ಕೊಡುಗೆ ಇದೆ. ಹಾಗೆ ಬ್ರಿಟಿಷರು ಸುಮಾರು ನೂರೈವತ್ತು ಯುದ್ಧಗಳನ್ನ ಗೆದ್ದರು. ಭಾಳ ಮುಖ್ಯವಾಗಿ East India Company. East India Company ಜಗತ್ತಿನ ಅತಿ ದೊಡ್ಡ ಆರ್ಮಿ ಆಗೋದಕ್ಕೆ ಕಾರಣ ಬಂದು ದಲಿತರು. ಯಾಕೆ ಅವ್ರು ಹೋಗಿ ಸೇರಿದ್ರು? ಅವ್ರು ಪರಕೀರಾದ್ರೆ ಯಾಕೆ ಅವ್ರ ಜೊತೆ ಸೇರಿದ್ರು? ಭಾಳ ಜನ ಇವರಿಗೆ ದೇಶಭಕ್ತಿ ಇಲ್ಲ, ತಮ್ಮ ಜನರ ತಮ್ಮ ರಾಜರ ವಿರುದ್ಧ ಇವ್ರಿಗೆ ದ್ವೇಷ ಇತ್ತು, ಅಥವಾ ಅವ್ರ ಬಗ್ಗೆ ದ್ರೋಹ ಅವ್ರಿಗೆ ದ್ರೋಹ ದ್ರೋಹ ಮಾಡಿದ್ರು, ಬೆನ್ನಿಗೆ ಚೂರಿ ಹಾಕಿದ್ರು ಅಂತೆಲ್ಲ ಮಾತಾಡ್ತೀರ. ಅದು ಯಾವುದೂ ಅಲ್ಲ. ನೀವು ಅವರಿಗೆ ಕೇವಲ ಸ್ವಾಭಿಮಾನದ ಬದುಕೋದಕ್ಕೆ, ಮನುಷ್ಯ ಬದುಕೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಅವ್ರು ಯಾಕಲ್ಲಿ ಹೋಗ್ತಾಯಿದ್ರು? ನಿಮ್ಮಿಂದೇನೋ ಅವರು ದೊಡ್ಡ ದೊಡ್ಡ ಜಮೀನುಗಳು ಕೇಳಿರಲಿಲ್ಲ, ಕೋಟೆ ಕೊತ್ತಲಲ್ಲಿ ಭಾಗ ಕೇಳಿರಲಿಲ್ಲ. ಅವ್ರು ಕೇಳಿದ್ದು ಗೌರವ ಅಷ್ಟೇ, ಆತ್ಮಗೌರವ. ಈ ಕೋರೆಗಾಂವ್ ಯುದ್ಧದಲ್ಲೂ ಅಷ್ಟೇ, ಬ್ರಿಟಿಷರ ಸೈನ್ಯದಲ್ಲಿ ಕೆಲಸ ಮಾಡ್ಕೊಂಡು ಇರಬೇಕಾದ್ರೂ ಅಷ್ಟೇ, ಪೇಶ್ವೆ ವಿರುದ್ಧ, ಬಾಜಿರಾಯನ ವಿರುದ್ಧ ಫೈಟ್ ಮಾಡಬೇಕು, ಆ ಸೈನ್ಯದ ವಿರುದ್ಧ ಮಾಡಬೇಕು ಅಂದಾಗ ಅವ್ರು ಚರ್ಚೆ ಮಾಡ್ತಾರೆ. ಏನೇ ಆಗಲಿ ಬಾಜಿರಾಯ ನಮ್ಮವನು, ನಮಗೆ ಎಷ್ಟೇ ಅವಮಾನ ಮಾಡಿರಲಿ, ಅವ್ನಿಗೊಂದು ಚಾನ್ಸ್ ಕೊಡೋಣ, ಅವ್ರ ಹತ್ರ ಮಾತಾಡೋಣ, ಇಲ್ಲಿ ನಾವು ಯುದ್ಧ ಅವ್ರ ವಿರುದ್ಧ ಮಾಡೋಕ್ಕೆ ಮೊದಲು ಒಂದು ಸತಿ ಮಾತಾಡೋಣ ಅಂತೇಳಿ ಮಾತಾಡೋಕೆ ಹೋಗ್ತಾರೆ. ಅವರ ನಾಯಕ ಸಿದ್ಧನಾಕ ಹೋಗಿ ಭೇಟಿ ಮಾಡಿ ಹೇಳ್ತಾನೆ, ನಾವು ಬ್ರಿಟಿಷ್ ಸೈನ್ಯ ಬಿಟ್ಟು ನಾವು ನಿಮ್ಮ ಜೊತೆ ಸೇರ್ತೀವಿ, ಯಾಕಂದ್ರೆ ನೀವು ನಮ್ಮೂರು, ಏನೇ ಆಗಲಿ ನಮ್ಮೂರು, ಯುದ್ಧ ನಾವು ಗೆಲ್ಲೋಣ, ಬ್ರಿಟಿಷ್ನ ಓಡಿಸೋಣ. ಅದು ನಾವು ಕೇಳೋದು ನಿಮ್ಮಿಂದ ಆಸ್ತಿ ಪಾಸ್ತಿ ಕೇಳಲ್ಲ, ಬಿರುದು ಬಿರು ಬಿರುದಾವಳಿ ಕೇಳೋದಿಲ್ಲ. ನಾವು ಕೇಳೋದು ಒಂದೇ ಒಂದು, ನಮ್ಮನ್ನು ಮನುಷ್ಯರ ಥರ ನೀವು ಭಾವಿಸ್ಬೇಕು, ಸಮಾನವಾಗಿ ನಮ್ಮನ್ನು ಟ್ರೀಟ್ ಮಾಡಬೇಕು ಅಂತಾರೆ. ಆದರೆ ಬಾಜಿರಾಯ ಏನು ಹೇಳ್ದ, ಮನುಸ್ಮೃತಿ ಹೆಂಗಿದೆ ಹಾಗೆ ನಿಮ್ಮನ್ನು ನೋಡ್ಕೊಳ್ಳೋದು ನಾನು, ಅದನ್ನು ಬಿಟ್ಟು ಬೇರೆ ಥರ ನೋಡಲ್ಲ. ನಿಮ್ಮ ಪೂರ್ವಿಕರು ಹೆಂಗಿದ್ರೋ ಅದೇ ಸ್ಥಾನ ಮಾತ್ರ ಕೊಡೋದು ನಿಮಗೆ.
ಮತ್ತೆ ನೀವು ನಮಗಿಂತ ನಮ್ಮ ಕಾಲು ಕೆಳಗೇನೆ ಬದುಕಬೇಕು ನೀವು. ಆವಾಗ ಶಪಥ ಮಾಡಿ ಬರ್ತಾರೆ ಸಿದ್ಧನಾಕ, ನನ್ನ ದೇಹದಲ್ಲಿ ಒಂದು ರಕ್ತ, ರಕ್ತದ ಒಂದು ತೊಟ್ಟಿರೋರ್ಗು ನಾವು ಹೋರಾಟ ಮಾಡಿ ನಿಮ್ಮನ್ನು, ನಿಮ್ಮ ಕಂಪ್ಲೀಟ್ ನಿಮ್ಮ ಎಸ್ಟಾಬ್ಲಿಷ್ಮೆಂಟ್ನ ನಾವು ಖತಮ್ ಮಾಡ್ತೀವಿ, ಈ ಜಾತಿ ವ್ಯವಸ್ಥೆನ ಖತಮ್ ಮಾಡ್ತೀವಿ ಅಂತ ಸವಾಲು ಹಾಕಿ ಬರ್ತಾರೆ. ಅದೇ ಮಾತನ್ನು ತಂದು ತನ್ನ ಜೊತೆಗಾರರಿಗೆ ಹೇಳಿದಾಗ, ನೆಕ್ಸ್ಟ್ ಆ ಯುದ್ಧ ಶುರುವಾದಾಗ ಈ ಒಂದು ಘೋಷಣೆ, ಈ ಒಂದು ಪ್ರತಿಜ್ಞೆ ಮನಸ್ಸಲ್ಲಿ ಇಟ್ಕೊಂಡು ಫೈಟ್ ಮಾಡ್ತಾರೆ. ಸ್ವಾಭಿಮಾನಕ್ಕಾಗಿ ನಡೆದಂಥ ಭಾಳ ದೊಡ್ಡ ಹೋರಾಟ ಅದು. ಯಾವ ವ್ಯವಸ್ಥೆ ನಮ್ಮನ್ನು ಇವತ್ತು ಬ್ರಿಟಿಷ್ ಸೇ ಸೇವೆಗೆ ಕಳಿಸ್ತೋ, ಗುಲಾಮ್ಗಿರಿ ಮಾಡೋದಕ್ಕೆ ಹಚ್ತೋ, ಇಂದಲ್ಲ ನಾಳೆ ನೀವು ಗೊತ್ತು ಚರಿತ್ರೆ ಹೇಳ್ತೀರ, ನಾವು ಬ್ರಿಟಿಷ್ ಗುಲಾಮರಾಗಿದ್ದೀರಾ ಅಂತೇಳಿ. ನಾವು ಯಾಕೆ ಗುಲಾಮರಾಗಿದ್ದೀರ ಅನ್ನೋದು ತೋರಿಸ್ಬೇಕಾದ್ರೆ ಈ ವ್ಯವಸ್ಥೆನ ಧ್ವಂಸ ಮಾಡಬೇಕು, ಈ ವ್ಯವಸ್ಥೆ ವಿರುದ್ಧ ನಾವು ನಮ್ಮ ಕೆಚ್ಚಿನ ನಮ್ಮ ಪ್ರತಿಭಟನೆ ತೋರಿಸ್ಬೇಕು, ಅದಕ್ಕಾಗಿ ಯುದ್ಧ ನಾವು ಗೆಲ್ಲಬೇಕು ಅಂತ ಅವರು ಫೈಟ್ ಮಾಡ್ತಾರೆ. ಹನ್ನೆರಡು ಗಂಟೆಯಲ್ಲಿ ಇಪ್ಪತ್ತಾರು ಇಪ್ಪತ್ತೇಳು ಸಾವಿರ ಜನ ಹತ್ರ ಆಗ್ಬಿಡ್ತಾರೆ. ಸ್ವತಃ ಪೇಶ್ವೆ ಬಾಜಿರಾಯನ ಮಗ ಸತ್ತೋಗ್ಬಿಡ್ತಾನೆ, ಅವನ ಮಂತ್ರಿ ರಣರಂಗ ಬಿಟ್ಟು ಓಡೋಗ್ಬಿಡ್ತಾನೆ, ಶರಣಾಗ್ಬಿಡ್ತಾರೆ. ಇಂಥ ದೊಡ್ಡ ಯುದ್ಧ ಆಯ್ತು ಇದು. ಇದಕ್ಕೆಲ್ಲ ಕಾರಣ ಏನು? ನೀವು ಉಂಟು ಮಾಡಿದಂಥ ಈ ವ್ಯವಸ್ಥೆನೇ. ಇಲ್ಲಾಂದರೆ ನಾವು ಅವ್ರ ಜೊತೆ ಯಾಕೆ ಹೋಗ್ಬೇಕಾಗಿತ್ತು? ನಮ್ಮ ಪೂರ್ವಿಕರು ನಿಮ್ಮ ಜೊತೆ ನಿಲ್ತಾ ಇದ್ರು ಈ ದೇಶ ಯಾವತ್ತೂ ಗುಲಾಮ್ ದೇಶ ಆಗ್ತಾ ಇರಲಿಲ್ಲ. ಇದಕ್ಕೆ ನೀವು ಹುಟ್ಟಿ ನೀವು ಹುಟ್ಟಿಸಿ ಅದನ್ನ ಕಾಪಾಡ್ಕೊಂಡ್ಬಂದಿರ್ತಕ್ಕಂಥ ಜಾತಿ ವ್ಯವಸ್ಥೆ ಕಾರಣ. ನಾವು ಹೊಟ್ಟೆ ಪಾಡಿಗಾಗಿ ಸೇರ್ಕೊಂಡ್ವಿ, ಮಾನ ಮರ್ಯಾದೆಗಾಗಿ ಸೇರ್ಕೊಂಡ್ರಿ. ನೀವು ಯಾಕೆ ಹೋಗಿ ಬ ಮುಸಲ್ಮಾನರು ಸಹವಾಸ ಮಾಡಿದ್ರಿ? ನೀವು ಯಾಕೆ ಬ್ರಿಟಿಷರ್ ಸಹವಾಸ ಮಾಡಿದ್ರಿ? ನಿಮಗೆ ನಿಮ್ಮ ಜಾತಿ ವ್ಯವಸ್ಥೆ ಉಳಿಸ್ಕೋಬೇಕಾಗಿತ್ತು, ನಿಮ್ಮ ಜಾತಿ ದಿಮಾಕನ್ನ ಉಳಿಸ್ಕೋಬೇಕಾಗಿತ್ತು. ಅದಕ್ಕಾಗಿ ನೀವು ಅಲ್ಲಿ ಸೇರ್ಕೊಂಡಿದ್ದಷ್ಟೇ. ಯಾವನ್ ಬಂದರೂ ಸರಿ ಈ ಜಾತಿ ವ್ಯವಸ್ಥೆನ ಉಳಿಸ್ಕೋಬೇಕು, ದಲಿತರಿಗೆ ಯಾವತ್ತೂ ವಿದ್ಯಾಭ್ಯಾಸ ಕೊಡಬಾರ್ದು, ಮಾನವಂತ ಬದುಕು ಕೊಡಬಾರ್ದು ಅಂತ ನಿಮ್ಮ ತಲೆಯಲ್ಲಿ ಇದ್ದಿದ್ದರಿಂದ ಇವತ್ತು ಅವರೆಲ್ಲ ಈ ದೇಶದೊಳಗೆ ಬಂದಿದ್ದು. ಇಲ್ಲಾಂದ್ರೆ ಅವರೆಲ್ಲ ಯಾಕೆ ಬರ್ತಾಯಿದ್ರು? ಅವ್ರು ಬರೋದಕ್ಕೆ ಅವ್ರನ್ನ ಸ್ವಾಗತ ಮಾಡಿ, ಅವ್ರ ಕೆಂಪು ಕಾರ್ಪೆಟ್ ಹಾಕಿ ಸ್ವಾಗತ ಮಾಡಿದ್ದು ನೀವು. ನಮ್ಮನ್ನು ನೀವು ಅಪರಾಧಿ ಸ್ಥಾನದಲ್ಲಿ ನಿಲ್ಲಿಸಬೇಡಿ. ಯಾಕಂದರೆ ನಮ್ಮ ಯಾರು ನಮಗೆ ಅನ್ನ ಕೊಟ್ಟನೋ ನಾವು ಅವನಿಗೆ ನಿಷ್ಠೆಯಿಂದ ಕೆಲಸ ಮಾಡಿದ್ದೀವಿ. ನೀವು ಆ ಕೆಲಸ ಕೊಟ್ಟು ಮಾನ ಮರ್ಯಾದೆ ಕೊಟ್ಟಿದ್ರೆ, ಬ್ರಿಟಿಷ್ ಬರೀ ನಮಗೆ ಸಂಬಳ ಊಟ ಮಾತ್ರ ಕೊಡಲಿಲ್ಲ, ಒಳ್ಳೆ ಡ್ರೆಸ್ ಕೊಟ್ರ, ಮರ್ಯಾದೆ ಕೊಟ್ಟ, ಜೊತೆ ಜೊತೆಲಿ ಕೂರಿಸ್ಕೊಂಡು ಊಟ ಕೊಟ್ಟ, ಊಟ ಮಾಡ್ರೆ ಬರೀ ಅಂತ ಕರೆದ, ಈಕ್ವಾಲಿಟಿ ಸಮಾನತೆನ ಕೊಟ್ಟ. ಹಾಗಾಗಿ ನಾವು ಬ್ರಿಟಿಷರಿಗೆ ನಾವು ಸರ್ವೀಸ್ ಮಾಡಿದ್ವಿ. ಅದ್ರ ಬಗ್ಗೆ ನಮಗೆ ನಾಚಿಕೆ ಇಲ್ಲ. ಅದು ನೀವು ಎತ್ತಕ್ಕಾಗೋದ್ರೆ ನಿಮಗೆಲ್ಲ ಇತ್ತಲ್ಲ, ನೀವು ಯಾಕೆ ಹೋದ್ರಿ? ನಮ್ಮನ್ನು ಯಾವಾಗಲೂ ಕೆಳಗಡೆ ತುಳಿದಿಡಬೇಕನ್ನೋ ಉದ್ದೇಶಕ್ಕಾಗಿ ನೀವು ಹೋಗಿದ್ದು. ಹಾಗಾಗಿ ನಾಚಿಕೆ ಪಡಬೇಕಾದವ್ರು ನೀವು. ಬ್ರಿಟಿಷ್ ಇವತ್ತು ಈ ದೇಶದೊಳಗೆ ಬಂದಿರೋದಕ್ಕೆ, ಮುಸಲ್ಮಾನರು ಬಂದಿರೋದಕ್ಕೆ, ಪೋರ್ಚುಗೀಸರು, ಡಚ್ಚರು, ಫ್ರೆಂಚರು ಎಲ್ಲರೂ ಬಂದು ಈ ದೇಶದ ಮೇಲೆ ಆಕ್ರಮಣ ಮಾಡಿರೋದಕ್ಕೆ ನೀವು ನಾಚಿಕೆ ಪಡಬೇಕು. ಇದು ಕೋರೆಗಾಂವ್ನ ಭಾಳ ದೊಡ್ಡ ಸಂದೇಶ, ಪಾಠ ಕಲಿಬೇಕಾಗಿದೆ. ಸಂವಿಧಾನ ಅಪ್ಲೈ ಮಾಡಿದಾಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು, ಪದೇ ಪದೇ ನಾವು ಗುಲಾಮರಾಗಿದ್ದೀವಿ. ಒಂದು ಕಾಲದಲ್ಲಿ ಸ್ವತಂತ್ರ ಭಾರ ಭಾರತ ಆಗಿತ್ತು, ಸ್ವಾಭಿಮಾನಿ ಭಾರತ ಆಗಿತ್ತು, ಜಗತ್ತಿಗೆ ನಂಬರ್ ಒನ್ ಆಗಿತ್ತು. ಆದರೆ ಇವತ್ತು ಈ ದೇಶ ದೊಡ್ಡ ಗುಲಾಮಗಿರಿ ದೇಶ ಆಗಿದೆ. ಇನ್ನೂರೈವತ್ತು ವರ್ಷ ಕಾಲ ಬ್ರಿಟಿಷರು, ಎಂಟುನೂರು ವರ್ಷ ಕಾಲ ಮುಸಲ್ಮಾನರ ಆಳ್ವಿಕೆಯಲ್ಲಿ ಇದೆ ಇದು, ಪರ್ಕೀರರು ಪರ್ಕೀರ ಆಳ್ವಿಕೆಯಲ್ಲಿ. ಇದು ಬದಲಾಗಬೇಕಾದ್ರೆ ಮೊದಲು ನೀವು ಈ ಜಾತಿ ಬಗ್ಗೆ ಅಭಿಮಾನ ಬಿಡ್ರಿ. ಮುಂದೇನು ನಾವು ಈ ಜಾತಿನ ಅಂಟ್ಕೊಂಡು ಕೂತ್ಕೊಂಡ್ರೆ ನಾವು ಗುಲಾಮರಾಗೋದು ತಪ್ಪಲ್ಲ. ಮತ್ತೆ ಭಾರತ ದೇಶ ಮತ್ತೊಮ್ಮೆ ಸಂಪೂರ್ಣ ಗುಲಾಮಗಿರಿಗೆ ಬಂದ್ಬಿಡುತ್ತೆ. ಎಲ್ಲಿ ತನಕ ದೇಶ ಮುಖ್ಯ, ಜಾತಿ ನನ್ನ ಜಾತಿ ಅಲ್ಲ ಅಂತ ಭಾವನೆ ಇರುತ್ತೋ ಅಲ್ಲಿ ತನಕ ದೇಶ ಉಳಿಯುತ್ತೆ. ಇಲ್ಲ, ಈ ದೇಶಕ್ಕಿಂತ ಜಾತಿನೇ ಮುಖ್ಯ ಅಂತ ನೀವು ತಿಳ್ಕೊಂಡ್ರೆ ಮತ್ತೊಮ್ಮೆ ಈ ದೇಶ ಗುಲಾಮ್ ದೇಶ ಆಗುತ್ತೆ. ಇದೇ ಕೋರೆಗಾವನ ಭಾಳ ದೊಡ್ಡ ಒಂದು ಸಂದೇಶ ಇವತ್ತು ನಿಮ್ಗೆ ಹೇಳ್ತಾ ಇದ್ದೀನಿ. ಇದು ಇವತ್ತಿಗೂ ನೀವು ನಿಮ್ಮ ಜಾತಿನೇ ಮುಖ್ಯ ಅಂತ ಹೋಗ್ತಾ ಇರೋದ್ರಿಂದ ನಿಮಗೆ ಗೊತ್ತಿಲ್ಲದಂಗೆ ಗುಲಾಮಗಿರಿಗೆ ಜಾರ್ತಾ ಇದ್ದೀರಾ. ಬ್ರಿಟಿಷರು ಹುಟ್ಟಾಕಿದ್ರು ವ್ಯವಸ್ಥೆ ಅಂತ ಹೇಳ್ತೀರಾ, ಈ ಕ್ಯಾಪಿಟಲಿಸ್ಟ್ ಬ್ರಾಹ್ಮಣಿಕಲ್ ಸಿಸ್ಟಮ್ ಅದ್ರ ಮೇಲೆ ನೀವು ನಿಂತಿದ್ದೀರಾ, ಅದನ್ನು ಇವತ್ತು ನೀವು ಕಾಪಾಡ್ಕೊಂಡ್ ಬಂದಿದ್ದೀರಾ. ಹಾಗಾಗಿನೇ ಬೇರೆ ಬೇರೆ ದೇಶಗಳಿಗೆ ಇವತ್ತಿಗೂ ಭಾರತ ದೇಶ ಗುಲಾಮ್ ದೇಶ ಆಗಿದೆ. ನಾವು ಹೇಳ್ತೀವಿ ಜಗತ್ತಿನ ಎರಡು ಎರಡನೇ ಅತಿ ದೊಡ್ಡ ಆರ್ಥಿಕ ಶಕ್ತಿ ಅಂತ ಹೇಳ್ಬಿಟ್ಟು, ಆದರೆ ಬಡತನ ನಿವಾರಣೆಯಲ್ಲಿ ನಮ್ಮ ಪಾತ್ರ ಏನು, ಅಭಿವೃದ್ಧಿಯಲ್ಲಿ ನಮ್ಮ ಪಾತ್ರ ಏನು ಗೊತ್ತಿದೆಯಾ ನಿಮಗೆ? ನೂರ ಇಪ್ಪತ್ತಕ್ಕೆ ಮೇಲೆ ಇದೆ ನಮ್ಮ ಸ್ಥಾನ. ನೂರ ಅರವತ್ತೊಂಬತ್ತು ದೇಶಗಳ ಪೈಕಿ ನೂರ ಇಪ್ಪತ್ತು, ನೂರ ಮು ಇಪ್ಪತ್ತೈದು ಇದ್ದೀವಿ. ನಮಗಿಂತ ಮುಂದೆ ಶ್ರೀಲಂಕಾದವರು ಇದ್ದಾರೆ, ನಮಗಿಂತ ಮುಂದೆ ಬಾಂಗ್ಲಾದೇಶ ಇದ್ದಾರೆ, ನಮಗಿಂತ ಮುಂದೆ ಪಾಕಿಸ್ತಾನದವರು ಇದ್ದಾರೆ. ನಾವು ಅವ್ರಿಗಿಂತ ಹಿಂದೆ ಬಿದ್ದಿ ಇದು ನಾಚಿಕೆ ಪಡ್ಬೇಕು ನಾವು. ಇದಕ್ಕೆ ಕಾರಣ ಅಂದರೆ ಇವತ್ತಿಗೂ ನೀವು ಈ ಜಾತಿನೇ ಮುಖ್ಯ, ನನ್ನ ಧರ್ಮನೇ ಮುಖ್ಯ ಅಂತ ನೀವು ತಿಳ್ಕೊಂಡಿದ್ದೆ. ಅದಕ್ಕೇ ಹಿಂದೂ ಸ್ವಾಮಿಗಳು, ಪೇಜಾವರ ಸ್ವಾಮೀಜಿಗಳು ಹೇಳಿದ್ರು, ನಮಗೆ ಗೌರವ ಕೊಡ್ತಕ್ಕಂಥ ಸಂವಿಧಾನ ಬೇಕು ಅಂತೇಳಿ. ಹಾಗಾದ್ರೆ ಈಗಿರೋದು ಇದು ಜಾತ್ಯತೀತ ಸಂವಿಧಾನ. ಅಂದರೆ ಜಾತಿಗಳನ್ನ ಬಿಟ್ಟು ಜಾತಿ ಮೀರಿದಂಥ ಒಂದು ಸಂವಿಧಾನ ಅಲ್ಲ, ಜಾತಿ ಗೌರವ ಕೊಡ್ತಕ್ಕಂಥ ಸಂವಿಧಾನ ಬೇಕು ಅಂತ ಹೇಳ್ತಾ ಇದ್ದಾರೆ. ಅಂದರೆ ಇವರ ಬ್ರಾಹ್ಮಣತ್ವವನ್ನು ಗೌರವಿಸ್ತಕ್ಕಂಥ, ಅಂದರೆ ಮನುಸ್ಮೃತಿ ಮತ್ತೆ ಬರಬೇಕು ಅಂತ ಹೇಳ್ತಾರೆ. ಈ ಬುದ್ಧಿನ ಬಿಡ್ರಿ. ಎಲ್ಲಿ ತನಕ ನಿಮ್ಮಲ್ಲಿ ದುರ್ಬುದ್ಧಿ ಇರುತ್ತೋ ಅಲ್ಲಿ ತನಕ ಅಲ್ಲಿ ತನಕ ಭಾರತ ದೇಶಕ್ಕೆ ಅಪಾಯ ತಪ್ಪಿದ್ದಲ್ಲ. ಮತ್ತೊಮ್ಮೆ ಬ್ರಿಟಿಷರು ಅಲ್ಲಿಂದ ಏನು ದಂಡೆತ್ಕೊಂಡ್ಬರ್ಬೇಕಾಗಿಲ್ಲ, ಅಲ್ಲಿ ಕೂತ್ಕೊಂಡಿರೋ ಕಡೆನೇ ಕೂತ್ಕೊಂಡು ಬ್ರಿಟಿಷರು, ಅಮೇರಿಕನ್ರು, ಆಸ್ಟ್ರೇಲಿಯನ್ಸು ಯಾರಾದರೂ ಆಗಿರಲಿ ಅಲ್ಲಿ ಕೂತ್ಕೊಂಡೆ ಇಲ್ಲಿ ನಿಮ್ಮನ್ನ ಗುಲಾಮರು ಮಾಡ್ತಾರೆ. ನಿಮಗೇನು ಬೇಸರ ಅನ್ಸೋದಿಲ್ಲ, ಯಾಕಂದ್ರೆ ನೀವು ಅಲ್ಲಿ ಹೋಗಿ ಸೇವೆ ಮಾಡ್ತೀರಾ ಅವ್ರಿಗೆ. ಅಮೇರಿಕಾದಲ್ಲಿ ಅತಿ ಹೆಚ್ಚು ಜನ ಕೆಲಸ ಮಾಡ್ತಾರೋ ನೀವೇನೆ, ನಮ್ಮವರಲ್ಲ. ನಾವೇನಾದ್ರು ಹೋಗಿದ್ರಿ ಅಂದರೆ ಹೊಟ್ಟೆಪಾಡಿಗಷ್ಟೇ ಹೋಗಿರೋದು. ಈ ಒಂದು ದುರ್ಬುದ್ಧಿನ ಬಿಡಿ. ಜಾತಿ ಅಭಿಮಾನ ದುರಭಿಮಾನ ಆಗಬಾರ್ದು. ಜಾತಿ ಅಭಿಮಾನ ಇರಲಿ, ದುರಭಿಮಾನ ಆಗಬಾರ್ದು. ದೇಶಕ್ಕಿಂತ ಜಾತಿ ದೊಡ್ಡದಲ್ಲ, ಜಾತಿಗಿಂತ ದೇಶ ದೊಡ್ಡದು, ಧರ್ಮಕ್ಕಿಂತ ದೇಶ ದೊಡ್ಡದು, ಧರ್ಮಕ್ಕಿಂತ ನಮ್ಮ ನಾಡು ದೊಡ್ಡದು. ಈ ಈ ಭಾವನೆ ನಿಮ್ಮಲ್ಲಿ ಇರಬೇಕು. ಆಗಿದ್ದರೆ ಮಾತ್ರ ಈ ದೇಶ ಉಳಿತದ.
ಅದಕ್ಕೆ ಇದೆಲ್ಲವನ್ನು ಗಮನದಲ್ಲಿಟ್ಕೊಂಡು ಸೃಷ್ಟಿಯಾಗಿರ್ತಕ್ಕಂಥ ಸಂವಿಧಾನ ಒಬ್ಬ ಅನ್ಟಚಬಲ್ ಬರೆದಿದ್ದಾನೆ ಅನ್ನೋ ಕಾರಣಕ್ಕೆ ತಿರಸ್ಕರಿಸಬೇಡಿ. ಜಗತ್ತಿನ ಅತ್ಯಂತ ಅದ್ಭುತವಾದ ಸಂವಿಧಾನಗಳಲ್ಲಿ ನಮ್ಮ ಸಂವಿಧಾನ ಒಂದು ಅತಿ ದೊಡ್ಡ ಸಂವಿಧಾನ ಮತ್ತು ದೀರ್ಘ ಬಾಳಿಕೆ ಇರ್ತಕ್ಕಂಥ ಸಂವಿಧಾನ. ಈ ಸಂವಿಧಾನ ಇರೋದಕ್ಕೆ ದೇಶ ಒಟ್ಟಾಗಿದೆ. ಇಲ್ಲಾಂದರೆ ಯಾವತ್ತು ಚಿ ಚಿಂದಿ ಚಿತ್ರಾನ್ನ ಆಗ್ಬಿಡ್ತಾ ಇತ್ತು, ಪೀಸ್ ಪೀಸ್ ಆಗ್ಬಿಡ್ತಾ ಇತ್ತು. ಅದು ಉಳ್ಕೊಂಡಿದೆ ಅಂದರೆ ಸಂವಿಧಾನದಿಂದ ಮತ್ತು ಈ ದೇಶದ ದಲಿತರಿಂದ, ಹಿಂದುಳಿದ ಜಾತಿಗಳಿಂದ ಮತ್ತು ಅಲ್ಪಸಂಖ್ಯಾತರಿಂದ. ನಿಜವಾದ ದೇಶಾಭಿಮಾನ ಅವ್ರದ್ದು. ಅವರು ತಮ್ಮ ಜಾತಿ, ತಮ್ಮ ಧರ್ಮ ಎಲ್ಲದಕ್ಕಿಂತ ದೊಡ್ಡ ದೇಶ ಅಂತ ಭಾವಿಸಿದ್ದಾರೆ. ನಿಮ್ಗೆ ಹಂಗಿಲ್ಲ. ಇವತ್ತಿಗೂ ನೀವು ನಿಮ್ಮ ಜಾತಿನೇ ಮುಖ್ಯ ಅಂತ ಹೇಳ್ತಾ ಇದ್ದೀರಾ. ಪೇಜಾವರ ಸ್ವಾಮಿ ಹಂಗೆ ಹೇಳಿದಾಗ ಅವ್ರ ವಿರುದ್ಧ ನೀವು ಪ್ರತಿಭಟನೆ ಮಾಡಬೇಕಾಗಿತ್ತು. ನಾವು ಪ್ರತಿಭಟನೆ ಮಾಡೋದು ದೊಡ್ಡ ವಿಚಾರ ಅಲ್ಲ, ನೀವು ಮಾಡಬೇಕಾಗಿತ್ತು. ಯಾಕೆ ಒಬ್ಬರು ಮಾತಾಡಲಿಲ್ಲ ಅದ್ರ ಬಗ್ಗೆ? ಅವ್ರ ಮೇಲೆ ಕೇಸ್ ಹಾಕಬೇಕಾಗಿತ್ತು, ದೇಶದ್ರೋಹಿ ಅಂತ ಕೇಸ್ ಹಾಕ್ಬೇಕು. ಹಾಕಿದ್ರ? ಯಾಕಂದ್ರೆ ನಿಮ್ಮವನು ಅವ್ನು ಹೇಳಿದ ಸರಿ ಇದೆ, ಒಳಗೊಳಗೆ ಎಲ್ರಿಗೂ ಇಷ್ಟ ಆಗಿದೆ ನಿಮಗೆ. ಇದು ನಿಮ್ಮನ್ನು ಹಾಳು ಮಾಡುತ್ತೆ, ದೇಶವನ್ನು ಹಾಳು ಮಾಡುತ್ತೆ, ನಿಮ್ಮನ್ನು ಹಾಳು ಮಾಡುತ್ತೆ. ರಿಮೆಂಬರ್, ನಿಮಗೆ ನಿಮ್ಮದೇ ಅಂತ ನಿಮ್ಮದೇ ಆದ ಒಂದು ದೇಶ ಅನ್ನೋದು ಭಾರತ ಬಿಟ್ಟರೆ ಯಾರು ನಿಮ್ಮನ್ನು ಸೇರಿಸೋದಿಲ್ಲ, ಎಲ್ಲೂ ನಿಮ್ಮನ್ನು ಉಳಿಸೋದಿಲ್ಲ. ಮತ್ತೆ ನೀವು ನಿಮ್ಮ ಹೆಸರು ತಕ್ಕಂಗೆ ಹಾರೂರಾಗೆ ಉಳಿತೀರ. ಗಮನದಲ್ಲಿಟ್ಕೊಳ್ಳಿ. ಬನ್ನಿ, ಭಾರತ ದೇಶದ ಸಂವಿಧಾನ ಹೇಳುತ್ತೆ ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಸಹೋದರತ್ವ. ಯಾವತ್ತೂ ಈ ದೇಶ ಆ ರೀತಿ ಬದುಕಿದ್ದಿಲ್ಲ. ಒಂದು ಕಾಲದಲ್ಲಿತ್ತು ಬುದ್ಧಿಸಮ್ ಇದ್ದ ಕಾಲದಲ್ಲಿ, ಈಗಿಲ್ಲ ಇದು. ಈಗ ಮತ್ತೊಮ್ಮೆ ಇದನ್ನು ಉಳಿಸ್ಕೊಂಡ್ರೆ ಮಾತ್ರ ಸಂವಿಧಾನದ ಈ ಸೂ ಈ ಸೂತ್ರಗಳನ್ನ, ಈ ಆಶೆಗಳನ್ನ ನೀವು ಫಾಲೋ ಮಾಡಿದ್ರೆ ಮಾತ್ರ ಈ ದೇಶ ಉಳಿತೆ. ನೀವು ಉಳಿತೀರ, ನಾವು ಉಳಿತೀವಿ. ಎಲ್ಲರ ಏಳಿಗೆಯಲ್ಲಿ ನನ್ನೊಬ್ಬನ ಏಳಿಗೆ ಇದೆ, ಎಲ್ಲ ಜಾತಿಗಳ ಏಳಿಗೆಯಲ್ಲಿ ನನ್ನ ಜಾತಿನೂ ಏಳಿಗೆ ಇದೆ. ಅದಕ್ಕೆ ಈ ದೇಶ ಉಳಿಬೇಕಾಗುತ್ತೆ. ಈ ದೇಶ ಉಳಿಸೋದಕ್ಕೆ ಸಂವಿಧಾನವನ್ನು ನೀವು ಗೌರವಿಸಬೇಕಾಗುತ್ತೆ. ಇದು ನಮ್ಮ ಕೋರೆಗಾಂವ್ ಯುದ್ಧದ ಸಂದೇಶ ಇದು. ಇಲ್ಲಾಂದರೆ ಮತ್ತೊಮ್ಮೆ ಈ ಥರ ಕೋರೆಗಾಂವ್ ಯುದ್ಧಗಳು ಮತ್ತೆ ಮತ್ತೆ ನಡೀತಾ ಇರುತ್ತೆ. ಇದು ಹೆಮ್ಮೆ ಪಡೋಂಥ ವಿಚಾರ ಅಲ್ಲ, ನಾಚಿಕೆ ಪಡೋಂಥ ವಿಚಾರ. ಅದಕ್ಕೆ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ಈ ಕೋರೆಗಾಂವ್ ಯುದ್ಧದಿಂದ ಪಾಠ ಕಲಿತು ಬಲಿಷ್ಠ ಭಾರತವನ್ನು ನಿರ್ಮಾಣ ಮಾಡ್ಬೇಕಾದ್ರೆ ಸಹೋದರತ್ವವನ್ನು ಬೆಳೆಸ್ಕೊಡ್ರಿ, ಸಮಾನತ್ವದಿಂದ ಬದುಕೋದನ್ನು ಕಲೀರಿ. ಟೈಮ್ ಇನ್ನೂ ಮಿಂಚಿಲ್ಲ, ಇನ್ಮೇಲಾದರೂ ತಿಳ್ಕೊಂಡು ಮುನ್ನಡೆಯೋಣ ಬನ್ನಿ. ನಮ್ಮಂತೂ ನಮ್ಮ ಬಾಹುಗಳಂತೂ ಯಾವಾಗಲೂ ತೆರೆದಿರುತ್ತೆ ನಿಮ್ಮನ್ನು ಆಲಿಂಗನ ಮಾಡೋದಕ್ಕೆ. ನೀವು ದೂರ ನಿಲ್ತಾ ಇದ್ದೀರಾ, ಬರ್ರಿ, ಸೇರೋಣ, ಮುನ್ನಡೆಯೋಣ, ಒಂದಾಗಿರೋಣ, ಬಲಿಷ್ಠ ಭಾರತವನ್ನು ನಿರ್ಮಾಣ ಮಾಡೋಣ. ಜೈ ಭೀಮ್, ಜೈ ಭಾರತ್, ಜೈ ಕಾನ್ಶಿರಾಮ್.